ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to Shaila Aari Work and Tailoring Classes. ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಏನು ಹೇಳ್ಕೊಡ್ತಾ ಇದ್ದೀನಿ ಅಂದರೆ, ಪೈಪಿಂಗನ್ನು ಕ್ಲಾತಿಂದ ಯಾವ ರೀತಿ ರೆಡಿ ಮಾಡ್ಕೋಬೇಕು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಲಾಸ್ಟ್ ವಿಡಿಯೋಗಳಲ್ಲಿ ನಾನು ಪೈಪಿಂಗನ್ನು ಅಟ್ಯಾಚ್ ಮಾಡೋದನ್ನು ಹೇಳ್ಕೊಟ್ಟಿದ್ದೆ. ಆದರೆ ರೆಡಿ ಪೈಪಿಂಗನ್ನು ತಂದು ಯಾವ ರೀತಿ ಅಟ್ಯಾಚ್ ಮಾಡಬೇಕು ಅಂತ ಹೇಳಿ ಹೇಳ್ಕೊಟ್ಟಿದ್ದೆ. ಈ ಥರ ರೆಡಿ ಪೈಪಿಂಗ್ ನಮಗೆ ರೋಲಲ್ಲಿ ಸಿಗುತ್ತೆ, ಅದನ್ನು ಅಟ್ಯಾಚ್ ಮಾಡೋದು ಹೇಳ್ಕೊಟ್ಟಿದ್ದೆ ಲೈನಿಂಗಿಗೆ ಮತ್ತು ಬ್ಲೌಸಿಗೆ. ಈ ವಿಡಿಯೋದಲ್ಲಿ ಇದು ಪೈಪಿಂಗ್ ಕ್ಲಾತ್ ಅಂತಲೇ ನಮಗೆ ಸಿಗುತ್ತೆ. ಈ ಕ್ಲಾತಿಂದ ನಾವು ಯಾವ ರೀತಿ ಥ್ರೆಡ್ ಪೈಪಿಂಗನ್ನು ರೆಡಿ ಮಾಡ್ಕೋಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ರಿ, ನೀವು ಪೈಪಿಂಗನ್ನು ಹಾಕೋದು ಹೇಳ್ಕೊಟ್ಟಿದ್ರೆ, ಆದರೆ ಪೈಪಿಂಗ್ ರೆಡಿ ಮಾಡ್ಕೊಳ್ಳೋದನ್ನು ಹೇಳ್ಕೊಟ್ಟಿಲ್ಲ ಅಂತ. ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ಯಾವ ರೀತಿ ಪೈಪಿಂಗನ್ನು ರೆಡಿ ಮಾಡ್ಕೋಬೇಕು ಅಂತ ಹೇಳ್ಕೊಡ್ತಾ ಇದ್ದೀನಿ. ನೀವು ಅಂಗಡಿನಲ್ಲಿ ಹೋಗಿ ನಮಗೆ ಪೈಪಿಂಗ್ ಕ್ಲಾತ್ ಕೊಡಿ ಅಂತಂದರೆ ಅದನ್ನೇ ಕೊಡ್ತಾರೆ. ಪೈಪಿಂಗ್ ಮಾಡೋ ಬಟ್ಟೆ ಶೈನಿಂಗ್ ಸಿಗುತ್ತೆ, ಎಲ್ಲ ಕಲರ್ಸು ಅವೈಲೇಬಲ್ ಇರುತ್ತೆ. ನಮಗೆ ಗೋಲ್ಡಲ್ಲೇ 4-5 ಕಲರ್ ಸಿಗುತ್ತೆ, ಕಾಪರು, ಸಿಲ್ವರು ಎಲ್ಲ ಕಲರ್ಸಲ್ಲೂ ಈ ಶೈನಿಂಗ್ ಕ್ಲಾತ್ ಸಿಗುತ್ತೆ. ಇದನ್ನು ತಗೊಂಡು ನೀವು ರೆಡಿ ಮಾಡ್ಕೋಬೋದು, ಓಕೆನಾ? ಬನ್ನಿ, ಇದನ್ನು ಯಾವ ರೀತಿ ಕಟ್ ಮಾಡಬೇಕು ಮತ್ತು ಇದಕ್ಕೆ ಯಾವ ರೀತಿ ಪೈಪಿಂಗನ್ನು ಅಟ್ಯಾಚ್ ಮಾಡ್ಕೋಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ, ಓಕೆನಾ? ಬನ್ನಿ. ನಾನಿಲ್ಲಿ ಪೈಪಿಂಗ್ ಕ್ಲಾತನ್ನು ತೊಗೊಂಡಿದ್ದೀನಿ. ನಿಮ್ಗೆ ಇದರಲ್ಲಿ ಎಲ್ಲ ಕಲರ್ಸು ಅವೈಲೇಬಲ್ ಇರುತ್ತೆ. ಅಥವಾ ನಿಮ್ಗೆ ಈ ಕಲರ್ಸು ಅಂದರೆ ಗೋಲ್ಡ್ ಕಲರು ಶೈನಿಂಗ್ ಕ್ಲಾತ್ ಬೇಡ ಅಂತಂದರೆ ನೀವು ಯಾವ್ದು ಬ್ಲೌಸ್ ಹೊಲಿತೀರಲ್ವ, ಆ ಬ್ಲೌಸ್ ಬಟ್ಟೆನಲ್ಲೂ ಕೂಡ ನೀವು ಪೈಪಿಂಗನ್ನು ರೆಡಿ ಮಾಡ್ಕೋಬೋದು. ಅಥವಾ ಬ್ಲೌಸಿಗೆ ಏನು ಕಾಂಟ್ರಾಸ್ಟ್ ಸ್ಯಾರಿ ಇರುತ್ತಲ್ಲ, ಆ ಸ್ಯಾರಿನಲ್ಲೂ ಕೂಡ ರೆಡಿ ಮಾಡ್ಕೋಬೋದು. ಆದರೆ ನಾನಿಲ್ಲಿ ನಿಮಗೆ ಈ ರೀತಿ ಗೋಲ್ಡ್ ಕ್ಲಾತನ್ನು ತೊಗೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇದು ನಾನು ಇದರಲ್ಲಿ ನಾನು ಪೈಪಿಂಗನ್ನು ರೆಡಿ ಮಾಡ್ಕೊತೀನಿ. ಕ್ಲಾತನ್ನು ಕ್ರಾಸಾಗಿ ಕಟ್ ಮಾಡಿರೋದು ಇದೆ, ಅಂದರೆ ಪೈಪಿಂಗ್ ರೆಡಿ ಮಾಡಿಕೊಂಡು ಮಿಕ್ಕಿರೋದು ಬಟ್ಟೆ ಉಳಿದಿದೆ. ಇದರಲ್ಲಿ ಯಾವ ರೀತಿ ಮಾರ್ಕ್ ಮಾಡ್ಕೋಬೇಕು ಅಂದರೆ, ಮೊದಲು ನಾವು ಇಲ್ಲಿ 1 ಇಂಚಿನ ಬಟ್ಟೆ ತೊಗೊಂಡ್ರೆ ಸಾಕಾಗುತ್ತೆ. 1 ಇಂಚ್ ಏನಿದೆ ಅಲ್ಲ, ಆ 1 ಇಂಚಿನ ಬಟ್ಟೆಯನ್ನು ಕ್ರಾಸಾಗೆ ಕಟ್ ಮಾಡ್ಕೋಬೇಕು. ಇದೊಂದು ನೆನಪಿರಲಿ. ಪೈಪಿಂಗನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ ಯಾವತ್ತೇ ಆಗಲಿ ಸ್ಟ್ರೈಟ್ ಬಟ್ಟೆ ತೊಗೋಬಾರ್ದು. ಇಲ್ಲಿ ನೋಡಿ, ಇಲ್ಲಿ ಬಟ್ಟೆ ಕ್ರಾಸಾಗೆ ಇದೆ. ಈ ರೀತಿ ಕ್ರಾಸಾಗೆ ಕಟ್ ಮಾಡ್ಕೋಬೇಕು. ಇದು ನಾನು ಪೈಪಿಂಗ್ ರೆಗ್ಯುಲರಾಗಿ ಏನು ರೆಡಿ ಮಾಡ್ಕೊತೀನಲ್ವ, ಅದರಲ್ಲಿ ಉಳಿದಿರೋಂಥ ಬಟ್ಟೆ ಅಂದರೆ ಕ್ರಾಸಾಗಿ ಕಟ್ ಮಾಡ್ಕೊತಾ ಇರ್ತೀನಿ. ಎಷ್ಟು ಬೇಕೋ ಅಷ್ಟು ರೆಡಿ ಮಾಡ್ಕೊತೀನಿ. ಫ್ರೀ ಇದ್ದಾಗ ಜಾಸ್ತಿ ರೆಡಿ ಮಾಡ್ಕೊತೀವಿ, ಓಕೆನಾ? ನೋಡಿ, ಇಲ್ಲಿ ನಾನು 1 ಇಂಚಿಗೆ ಮಾರ್ಕನ್ನು ಹಾಕ್ಕೊತೀನಿ. ಅಥವಾ ನೀವು ಒಂದು ಸ್ಕೇಲನ್ನು ಹೊಸ್ದಾಗಿ ಕಟ್ ಮಾಡೋರಾದರೆ ಒಂದು ಸ್ಕೇಲನ್ನು ತಗೊಂಡು 1 ಇಂಚಿಗೆ ಲೈನ್ ಬೇಕಾದ್ರೂ ಹಾಕ್ಕೋಬೋದು. ಇಲ್ಲಿ ನಾನು ಅಲ್ಲಲ್ಲೇ ಡಾಟ್ ಥರ ಹಾಕ್ಕೊಂಡು ಇದನ್ನು 1 ಇಂಚಿನ ಬಟ್ಟೆ ಏನಿದೆ ಅಲ್ಲ, ಕ್ರಾಸಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ನಾವು ಅಂಗಡೀಲಿ ತೊಗೊಂಬರ್ತೀವಿ ಅಂದರೆ ನಮಗೆ ಅದು ಅಮೌಂಟು ಜಾಸ್ತಿ ಆಗುತ್ತೆ. ಮತ್ತು ನಮಗೆ ಎಲ್ಲ ಕಲರ್ಸು ಅಲ್ಲಿ ತೊಗೊಳಕ್ಕಾಗಲ್ಲ ಅನ್ನೋರು ಏನು ಮಾಡಿ, ಮನೆಯಲ್ಲೇ ನಿಮ್ಮ ಹತ್ರ ಯಾವ ಕ್ಲಾತ್ ಇರುತ್ತೆ ಅಂದರೆ ಬ್ಲೌಸ್ ಪೀಸಲ್ಲಾದರೂ ರೆಡಿ ಮಾಡ್ಕೊಳ್ಳಿ, ಅಥವಾ ಸ್ಯಾರಿನಲ್ಲಿ ಸ್ವಲ್ಪ ಬಟ್ಟೆಯನ್ನು ತಗೊಂಡು ಅದರಲ್ಲಿ ಬೇಕಾದ್ರೂ ರೆಡಿ ಮಾಡ್ಕೋಬೋದು. ಆದರೆ ಯಾವುದ್ರಲ್ಲೇ ನೀವು ರೆಡಿ ಮಾಡ್ಕೊಳ್ಳಿ, ಕ್ರಾಸ್ ಆಗಿದೆ ಬಟ್ಟೆಯನ್ನು ಕಟ್ ಮಾಡ್ಕೋಬೇಕು. ಓಕೆನಾ? ನೋಡಿ, ಇವಾಗ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನನಗೆ ಒಂದು ಕ್ರಾಸ್ ಆಗಿರೋ ಪೀಸ್ ಸಿಕ್ಕಿದೆ. ನಿಮಗೆ ಇದು ಇಷ್ಟುದ್ದ ಪೀಸ್ ಸಿಕ್ಕಿಲ್ಲ ಅಂದರೆ ಏನು ಮಾಡಿ, ನಿಮ್ಗೆ ಎಷ್ಟುದ್ದ ಬೇಕಿರುತ್ತಲ್ವ ನೆಕ್ಕನ್ನು ಮೆಷರ್ಮೆಂಟ್ ಮಾಡಿಕೊಂಡು 2 ಅಥವಾ 3 ಪೀಸನ್ನು ನಾವೇನು ಇವಾಗ ಪೈಪಿಂಗು ಎಮ್ಮಿಂಗು ಕೊಡೋಕ್ಕೆ ಒಂದ್ರ ಪಕ್ಕ ಒಂದು ಜಾಯಿಂಟ್ ಮಾಡ್ತೀವಲ್ವ, ಆ ರೀತಿ ಜಾಯಿಂಟ್ ಮಾಡ್ಕೊಳ್ಳಿ. ಆದರೆ ನನಗೆ ಈಗ ಇಷ್ಟುದ್ದ ಇದೆ, ಇಷ್ಟುದ್ದ ಸಾಕಾಗುತ್ತೆ. ಇಷ್ಟುದ್ದ ಕಟ್ ಮಾಡಿ ಕ್ರಾಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಾದಮೇಲೆ ನಮಗೆ ಇನ್ನೊಂದೇನು ಅಂದರೆ ಪೈಪಿಂಗನ್ನು ನಾವು ನೀಟಾಗಿ ರೆಡಿ ಮಾಡ್ಕೋಬೇಕು ಅಂದರೆ ಮಿಷಿನಲ್ಲಿ ನಾವು ಇದು ನೋಡಿ, ನಾವಿದು ಸಿಂಗಲ್ ಟೆನ್ಷನ್ ಅಂತ ಕರಿತೀವಿ. ಕೆಲವೊಬ್ಬರಿಗೆ ಇದು ಅಂದರೆ ಐಡಿಯಾ ಇರಲ್ಲ, ಇದನ್ನು ಯಾವ ರೀತಿ ಹಾಕ್ಕೋಬೇಕು ಮತ್ತು ಯಾಕೆ ಹಾಕ್ಕೋಬೇಕು ಅನ್ನೋದು ಐಡಿಯಾ ಇರಲ್ಲ. ಈಗ ನಮ್ಮ ಮಿಷಿನಲ್ಲಿ ಏನಿದೆಯಲ್ಲ ಇದು ಡಬಲ್ ಟೆನ್ಷನ್ನು, ನಾರ್ಮಲ್ ಟೆನ್ಷನ್ನು. ಇದನ್ನು ನಾವು ಸಿಂಗಲ್ ಟೆನ್ಷನ್ ಅಂತ ಕರಿತೀವಿ. ಇದನ್ನು ನಾವು ಪೈಪಿಂಗ್ ರೆಡಿ ಮಾಡ್ಕೊಳ್ಳೋದಕ್ಕೆ ಮತ್ತು ಆರಿ ವರ್ಕ್ ಬ್ಲೌಸ್ ಹೊಲಿಲಿಕ್ಕೆ, ಹ್ಯಾಂಡ್ ವರ್ಕ್ ಮಾಡಿರ್ತೀವಲ್ಲ ಆ ಬ್ಲೌಸ್ ಹೊಲಿಲಿಕ್ಕೆ, ಜಿಪ್ ಹಾಕ್ಲಿಕ್ಕೆ ಎಲ್ಲ ಯೂಸ್ ಮಾಡ್ತೀವಿ. ಈ ವಿಡಿಯೋ ನೋಡಿದ್ರೆ ನಿಮಗೆ ಈಗ ಎರಡು ಯೂಸು, ಒಂದು ಈ ಸಿಂಗಲ್ ಟೆನ್ಷನನ್ನು ಯಾವ ರೀತಿ ಯೂಸ್ ಮಾಡಬೇಕು ಮತ್ತು ಯಾವ ರೀತಿ ಅಟ್ಯಾಚ್ ಮಾಡಬೇಕು, ಅಟ್ಯಾಚ್ ಮಾಡಿ ಆದಮೇಲೆ ಇದರಿಂದ ಪೈಪಿಂಗ್ ಯಾವ ರೀತಿ ರೆಡಿ ಮಾಡ್ಕೋಬೇಕು ಅಂತ ಈ ಸಿಂಗಲ್ ಟೆನ್ಷನನ್ನು ಅಟ್ಯಾಚ್ ಮಾಡ್ಕೊಳ್ಳಿ. ಅಟ್ಯಾಚ್ ಮಾಡ್ಕೊಳ್ಳೋದು ಯಾವ ಥರ ಅಂದರೆ ಇಲ್ಲೊಂದು ಸ್ಕ್ರೂ ಇದೆ ನೋಡಿ, ಈ ಸ್ಕ್ರೂವನ್ನು ಬಿಚ್ಚಿ ಲೂಸ್ ಮಾಡಿ ಆದಮೇಲೆ ಈ ಟೆನ್ಷನ್ ಏನಿರುತ್ತಲ್ಲ ಅದು ತೆಗೆದು ನಮ್ಮ ಸಿಂಗಲ್ ಟೆನ್ಷನ್ ಏನಿದೆ ಅಲ್ವಾ ಆ ಸಿಂಗಲ್ ಟೆನ್ಷನನ್ನು ಹಾಕ್ಕೋಬೇಕು ನಾವು. ನಿಮ್ಮ ಬೇರೆ ಮಿಷಿನ್ ಆದರೆ ಅಂಗಡಿಗಳಲ್ಲಿ ನಿಮ್ಮದು ನಾರ್ಮಲಿ ಟೆನ್ಷನ್ ಇದೆಯಲ್ವಾ ಅದನ್ನು ತೊಗೊಂಡೋಗಿ ತೋರಿಸಿದ್ರೆ ಅದಕ್ಕೆ ಯಾವುದು ಸೆಟ್ ಆಗುತ್ತಲ್ವ ಆ ಸಿಂಗಲ್ ಟೆನ್ಷನನ್ನು ಕೊಡ್ತಾರೆ ಅಂಗಡಿನಲ್ಲಿ. ನನ್ನ ಮಿಷಿನಿಗೆ ಯಾವ್ದು ಸೂಟ್ ಆಗುತ್ತಲ್ಲ ಅದನ್ನು ನಾನು ತಂದಿಟ್ಕೊಂಡಿದ್ದೀನಿ. ಈ ರೀತಿ ಇವಾಗ ಸಿಂಗಲ್ ಟೆನ್ಷನನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡಾದಮೇಲೆ ನೆಕ್ಸ್ಟು ನಮಗಿಲ್ಲಿ ಥ್ರೆಡ್ ಪೈಪಿಂಗ್ ರೆಡಿ ಮಾಡ್ಕೊಳ್ಳೋಕ್ಕೆ ಪೈಪಿಂಗ್ ಥ್ರೆಡ್ ಕೂಡ ಬೇಕು. ಓಕೆನಾ? ಅದಾದಮೇಲೆ ಬಟ್ಟೆ ಏನು ಕ್ರಾಸಾಗಿ ಕಟ್ ಮಾಡ್ಕೊಂಡಿದ್ನಲ್ಲ ಆ ಬಟ್ಟೆ ಬೇಕು, ಮತ್ತು ಟೆನ್ಷನನ್ನು ಸಹ ನಾನು ಚೇಂಜ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾರ್ಮಲ್ ಟೆನ್ಷನ್ನಲ್ಲೂ ಕೂಡ ಪೈಪಿಂಗನ್ನು ನಾವು ರೆಡಿ ಮಾಡ್ಕೋಬೋದು. ಆದರೆ ನೀವು ಹೊಸಬ್ರಲ್ವಾ, ಅಂದರೆ ಒಂದು ಕಡೆ ದಪ್ಪ ಒಂದು ಕಡೆ ಸಣ್ಣ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾನು ನಿಮಗೆ ಈ ಸಿಂಗಲ್ ಟೆನ್ಷನನ್ನು ಹಾಕ್ಕೊಂಡು ರೆಡಿ ಮಾಡ್ಕೊಳ್ಳೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಈಗ ನಾವೇನು ಮಾಡ್ತೀವಿ ಅಂದರೆ ನಾರ್ಮಲ್ ಈ ಟೆನ್ಷನ್ ಏನಿದೆಯಲ್ವ ಇದರಲ್ಲೂ ಕೂಡ ಸಣ್ಣದಾಗಿ ರೆಡಿ ಮಾಡ್ಕೋಬೋದು. ಓಕೆನಾ? ಇವಾಗ ನೋಡಿ, ಇಲ್ಲಿ ಏನು ಬಟ್ಟೆ ಕಟ್ ಮಾಡ್ಕೊಂಡಿದ್ದೀವಲ್ವ, ಅದ್ರ ಮಧ್ಯಕ್ಕೆ ದಾರವನ್ನು ಇಟ್ಕೊಳ್ಳಿ. ಈ ದಾರ ಏನಿದೆ ಇದರಲ್ಲಿ ನಿಮಗೆ ಸ್ವಲ್ಪ ದಪ್ಪ ಬೇಕಂದ್ರೂ ದಾರ ಸಿಗುತ್ತೆ, ಮತ್ತು ಸಣ್ಣ ಬೇಕಂದ್ರೂ ಸಿಗುತ್ತೆ. ದಾರವನ್ನು ರೆಡಿ ಮಾಡ್ಕೊಳ್ಳಿ. ಸ್ವಲ್ಪ ಹಿಂದೆಯಿಂದಲೇ ತೋರಿಸಿ, ನೀಟಾಗಿ ಪೂರ್ತಿ ಕಾಣೋ ಥರ. ನೋಡಿ, ದಾರ ಇಟ್ಕೊಂಡಿದ್ದೀನಿ. ಇಟ್ಕೊಂಡು ಇಲ್ಲಿ ಸಿಂಗಲ್ ಟೆನ್ಷನ್ನು ಕರೆಕ್ಟಾಗಿ ನಮಗೆ ಆ ಥ್ರೆಡ್ ಏನಿದೆಯಲ್ವ ಆ ಥ್ರೆಡ್ ಎಂಡಿಂಗಿಗೆ ಬರುತ್ತೆ. ಓಕೆನಾ? ಅದಾದಮೇಲೆ ಇಲ್ಲಿ ನಾನು ಬೇರೆ ಕಲರ್ ದಾರ ಹಾಕ್ಕೊಂಡಿದ್ದೀನಿ. ಆದರೆ ನೀವೇನು ಮಾಡಿದರೆ ಯಾವ ಕಲರ್ ಬಟ್ಟೆ ತೊಗೊಂಡಿರ್ತೀರಲ್ವ ಆ ಕಲರ್ ಬಟ್ಟೆಯನ್ನು ತಗೊಳ್ಳಿ, ದಾರ ತಗೊಳ್ಳಿ. ಆದರೆ ನಾನು ಇಲ್ಲಿ ಯಾಕೆ ಬೇರೆ ಕಲರ್ ಹಾಕ್ಕೊಂಡಿದ್ದೀನಿ ಅಂದರೆ ನಾವು ಹೊಲಿಗೆ ಹಾಕೋ ದಾರ ಎಲ್ಲಿಗೆ ಬರಬೇಕು ಅಂತ ಗೊತ್ತಾಗಲಿ ಅನ್ನೋದಕ್ಕೋಸ್ಕರ ನಿಮಗೆ ಬೇರೆ ಕಲರ್ ದಾರವನ್ನು ತೊಗೊಂಡಿದ್ದೀನಿ. ನೋಡಿ, ಇವಾಗ ನಿಧಾನಕ್ಕೆ ಆ ಸಿಂಗಲ್ ಟೆನ್ಷನ್ ಗ್ಯಾಪ್ ಏನಿದೆಯಲ್ಲ ಅದ್ರ ಪ್ರಕಾರನೇ ನಾವು ಹೊಲಿಗೆಯನ್ನು ಹಾಕ್ಕೊತ ಹೋಗೋಣ. ಇದು ಕಷ್ಟ ಅಲ್ಲ, ಆದರೆ ನೀವು ಫಸ್ಟು ವೇಸ್ಟ್ ಬಟ್ಟೆ ತೊಗೊಂಡು ಪ್ರಾಕ್ಟೀಸ್ ಮಾಡಿ, ಅದಾದಮೇಲೆ ಈ ಥರ ಕ್ಲಾತ್ ಇಟ್ಕೊಳ್ಳಿ. ಅಥವಾ ನೀವು ಬ್ಲೌಸ್ ಪೀಸಲ್ಲೂ ಕೂಡ ಏನು ಬ್ಲೌಸ್ ಹೊಲಿತಿರ್ತೀರಲ್ವ ಅದರಲ್ಲೂ ಕೂಡ ರೆಡಿ ಮಾಡ್ಕೋಬೋದು. ನೋಡ್ತಾ ಇರ್ಬೋದು, ಒಂದು ಸಿಂಗಲ್ ಟೆನ್ಷನ್ ಗ್ಯಾಪ್ ಏನಿದೆಯಲ್ವ ಆ ಗ್ಯಾಪಲ್ಲೇ ನಾನು ಹೊಲಿಗೆಯನ್ನು ಹಾಕ್ಕೊತಾ ಬರ್ತಾಯಿದ್ದೀನಿ. ಪೂರ್ತಿ ನಿಮ್ಗೆ ಎಷ್ಟು ಬೇಕೋ ಅಳತೆ ತೊಗೊಂಡು ರೆಡಿ ಮಾಡ್ಕೊಂಡಿರಿ. ಅದ್ರ ಪ್ರಕಾರ ನೀವು ಬ್ಲೌಸಿಗೆ ಅಟ್ಯಾಚ್ ಮಾಡ್ಕೋಬೋದು. ಓಕೆನಾ? ನಿಧಾನವಾಗಿ ಒಂದು ಕಡೆ ದೊಡ್ಡದು ಒಂದು ಕಡೆ ಚಿಕ್ಕದು ಆಗಬಾರ್ದು. ಈ ಗ್ಯಾಪ್ ಏನಿದೆಯಲ್ಲ ಎಲ್ಲ ಕಡೆನೂ ಒಂದೇ ಲೆವೆಲಿಗೆ ಬರಬೇಕು. ಆ ರೀತಿ ನಿಧಾನವಾಗಿ ಸ್ಟಿಚ್ ಹಾಕ್ಕೊತಾ ಬನ್ನಿ. ಸಿಂಗಲ್ ಟೆನ್ಷನ್ ಇಲ್ಲದೆ ಇರೋರು ನಿಮ್ಮ ಟೆನ್ಷನ್ ಏನಿದೆಯಲ್ಲ ನಾರ್ಮಲ್ ಟೆನ್ಷನ್ ಇದು ತೊಗೊಂಡೋಗಿ ಅಂಗಡೀಲಿ ಕೊಟ್ಟರೆ ನಿಮ್ಮ ಮಿಷಿನಿಗೆ ಯಾವ್ದು ಸೂಟ್ ಆಗುತ್ತಲ್ವ, ಅಂದರೆ ಲೆಂತು, ಈ ಲೆಂತ್ ಏನಿರುತ್ತಲ್ಲ ಆ ಮಿಷಿನಿಗೆ ಯಾವ್ದು ಸೂಟ್ ಆಗುತ್ತೋ ಅದನ್ನು ನಿಮ್ಗೆ ಅವರು ಕೊಡ್ತಾರೆ. ಅಥವಾ ನಿಮ್ಗೆ ಆನ್ಲೈನಲ್ಲೂ ಸಹ ಅವೈಲೇಬಲ್ ಇರುತ್ತೆ, ತೊಗೋಬೋದು. ನೀಟಾಗಿ ಜಿಪ್ ಅಟ್ಯಾಚ್ ಮಾಡಲಿಕ್ಕೆ, ಅದರಲ್ಲೂ ಆರಿ ವರ್ಕ್ ಬ್ಲೌಸ್ ಇದೆಯಲ್ಲ ಅದನ್ನು ಹೊಲಿಲಿಕ್ಕೆ ಈ ಸಿಂಗಲ್ ಟೆನ್ಷನ್ ಬೇಕೇ ಬೇಕಾಗುತ್ತೆ. ನೋಡಿ, ಎಂಡಿಂಗ್ವರೆಗೂ ನೀಟಾಗಿ ಹೊಲಿಗೆಯನ್ನು ಹಾಕ್ಕೊತೀನಿ. ಎಕ್ಸ್ಟ್ರಾ ದಾರ ಇರೋದು ಕಟ್ ಮಾಡಿ ಲೆವೆಲ್ ಕಟ್ ಮಾಡ್ಕೊತೀನಿ. ಇಲ್ಲಿ ನೋಡಿ, ಬಟ್ಟೆ ಎಕ್ಸ್ಟ್ರಾ ಇದೆ ನಮಗಿಲ್ಲಿ. 1/4 ಇಂಚ್ ಗ್ಯಾಪಲ್ಲಿ ಬಟ್ಟೆ ಉಳಿದ್ರೆ ಸಾಕು. ನೀವು ಕಟ್ ಮಾಡೋವಾಗಲೇ ಬೇಕಾದ್ರೆ 3/4 ಇಂಚ್ ಕೂಡ ತೊಗೋಬೋದು. ಆದರೆ ಹೊಸ್ದಾಗಿ ಮಾಡ್ತಾ ಇರೋರು 1 ಇಂಚಿನ ಬಟ್ಟೆ ತೊಗೊಂಡು ಈ ರೀತಿ ಅಟ್ಯಾಚ್ ಆದಮೇಲೆ ಎಕ್ಸ್ಟ್ರಾ ಇರೋ ಬಟ್ಟೆ ಏನಿದೆಯಲ್ವಾ 1/4 ಇಂಚ್ ಗ್ಯಾಪಲ್ಲಿ ಒಂದೇ ಲೆವೆಲಿಗೆ ಈ ರೀತಿ ಕಟ್ ಮಾಡ್ಕೊಳ್ಳಿ. ಓಕೆನಾ?
ತುಂಬ ಈಸಿ. ಮತ್ತು ಇವಾಗ ಟ್ರೆಂಡಿಂಗಲ್ಲಿರೋದೇ ಥ್ರೆಡ್ ಪೈಪಿಂಗು. ಎಲ್ಲ ಕಸ್ಟಮರ್ ಕೇಳೋದು ಮತ್ತು ಎಲ್ಲ ಟೈಲರ್ಗಳು ಇವಾಗ ಸ್ಟಿಚ್ ಮಾಡ್ತಾ ಇರೋದು ಈ ಥ್ರೆಡ್ ಪೈಪಿಂಗ್ ಏನಿದೆಯಲ್ವಾ, ಇದನ್ನೇ ಸ್ಟಿಚ್ ಮಾಡ್ತಾ ಇದ್ದಾರೆ. ನೀವು ಸಹ ನೋಡಿ, ವಿಡಿಯೋ ನೋಡಿದ್ರೆ ನಿಮ್ಗೆ ಅನಿಸುತ್ತೆ, ಓ ತುಂಬ ಈಸಿ, ನಾವು ಕೂಡ ಇದನ್ನು ರೆಡಿ ಮಾಡಿಕೊಂಡು ಸ್ಟಿಚ್ ಮಾಡ್ಬೋದು ಅಂತ. ಅಂಗಡಿನಲ್ಲಿ ತೊಗೊಳ್ತೀವಿ ಅಂದರೆ ನಮಗೆ ಕೆಲವೊಂದು ಕಡೆ 20 ರೂಪಾಯಿ ಮೀಟ್ರ್ ಇದೆ, ಮತ್ತು ಕೆಲವೊಂದು ಕಡೆ 15 ರೂಪಾಯಿ ಮೀಟ್ರ್ ಇರುತ್ತೆ. ಆದರೆ ನಾವು 1 ಮೀಟ್ರ್ ಬಟ್ಟೆ ತೊಗೊಂಡ್ರೆ ಆರಾಮಾಗಿ ಒಂದು 20 ಮೀಟ್ರು ಆರಾಮಾಗಿ ನಾವು ರೆಡಿ ಮಾಡ್ಕೋಬೋದು. ನೋಡಿ, ನೀಟಾಗಿ ನಾನು ಕಟ್ ಮಾಡಿಕೊಂಡೆ. ಎಷ್ಟು ನೀಟಾಗಿ ಬಂದಿದೆ ಅಂದರೆ ನೋಡಿ, ಇಲ್ಲಿ ನಾನು ರೆಡಿ ತೊಗೊಂಡು ಬಂದಿದ್ದೀನಲ್ವ, ರೆಡಿ ತೊಗೊಂಡು ಬಂದಿರೋದು ಯಾವ ರೀತಿ ಇದೆ ಅಲ್ಲ, ಅದೇ ರೀತಿಯಲ್ಲಿ ನಮಗೆ ಇದು ಕೂಡ ಪೈಪಿಂಗ್ ಬಂದಿದೆ. ಇದು ರೆಡಿ ತಂದಿರೋದು, ಇದು ನಾನು ರೆಡಿ ಮಾಡಿರೋದು. ಎರಡಕ್ಕೂ ಏನೂ ಡಿಫ್ರೆನ್ಸ್ ಇರಲ್ಲ. ನಾವು ರೆಡಿ ಮಾಡಿಕೊಂಡು ಕೂಡ ಪೈಪಿಂಗನ್ನು ನೀಟಾಗಿ ಕೊಟ್ಟು ಬ್ಲೌಸನ್ನು ಫಿನಿಶ್ ಮಾಡ್ಬೋದು. ಓಕೆನಾ? ಈ ರೀತಿ ಪೈಪಿಂಗನ್ನು ಫಸ್ಟು ನೀವು ವೇಸ್ಟ್ ಬಟ್ಟೆ ಒಂದೇ ರೀತಿ ಇರೋದ್ರಿಂದ ನೀವು ಅಷ್ಟೇ ಬಟ್ಟೆಯನ್ನು ತೊಗೊಳ್ಳಿ. ಅಂಗಡಿನಲ್ಲಿ ಮ್ಯಾಚಿಂಗ್ ಸೆಂಟ್ರಲ್ಲಿ ಹೋಗಿ ಕೇಳ್ರಿ ಅವರಿಗೆ, ನಮಗೆ ಪೈಪಿಂಗ್ ಬಟ್ಟೆ ಕೊಡಿ ಅಂತ ಕೇಳಿದ್ರೆ ನಾವು ಅವ್ರು ಈ ಥರ ಬಟ್ಟೆ ಕೊಡ್ತಾರೆ. ಇದು ನಮಗೆ ಕಡಿಮೆ ರೇಟಲ್ಲೇ ಸಿಗುತ್ತೆ. ಮತ್ತು ಈ ಥರ ಪೈಪಿಂಗ್ ಥ್ರೆಡ್ ಕೊಡಿ ಅಂದರೂ ಕೂಡ ಅವ್ರು ಕೊಡ್ತಾರೆ. ಇದೆರಡನ್ನು ತಂದು ನೀವೇ ಕೂಡ ಪೈಪಿಂಗನ್ನು ರೆಡಿ ಮಾಡ್ಕೊಳ್ಳಿ. ಗೋಲ್ಡು, ಸಿಲ್ವರು, ಕಾಪರು ಮತ್ತು ಗೋಲ್ಡಲ್ಲಿ ಡಾರ್ಕ್ ಗೋಲ್ಡು, ಲೈಟ್ ಗೋಲ್ಡು ಈ ಥರ ತಂದಿಟ್ಕೊಳ್ಳಿ. ಅದು ಎಲ್ಲ ಬಟ್ಟೆಗಳಿಗೂ ಮ್ಯಾಚ್ ಆಗುತ್ತೆ. ಮತ್ತು ಕೆಲವೊಂದು ಬಟ್ಟೆ ಇವಾಗ ನೋಡ್ತಾ ಇರ್ಬೋದು, ಈಗ ನಾನು ಈ ಬ್ಲೌಸು ಕಟ್ ಮಾಡಿ ಇಟ್ಟಿರ್ತೀನಿ. ನನಗೆ ಇದೇ ಕಲರ್ ಪೈಪಿಂಗ್ ಬೇಕಿರುತ್ತೆ ಅಂದರೆ ಈಗ ನಾನು ಏನು ತೋರಿಸಿದ್ನಲ್ವಾ, ಈ ಬಟ್ಟೆಯನ್ನೇ ಕ್ರಾಸಾಗಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡು ಇದರಲ್ಲೂ ಕೂಡ ನಾವೀಗ ಪೈಪಿಂಗನ್ನು ರೆಡಿ ಮಾಡ್ಕೋಬೋದು. ನಮ್ಗೆ ಅದು ಬೇಡ ಅಂದರೆ ಈ ರೀತಿ ಬಟ್ಟೆ ತಂದಿಟ್ಕೊಂಡು ಬೇಕಾದ್ರೂ ರೆಡಿ ಮಾಡ್ಕೋಬೋದು. ಓಕೆನಾ? ನಿಮಗೆ ಈ ವಿಡಿಯೋವನ್ನು ನೋಡಿ ಯೂಸ್ಫುಲ್ ಆಯಿತು ಅಂದರೆ ಯೂಸ್ ಆಯಿತು ಮ್ಯಾಮ್ ಎಸ್ ಅಂತ ಕಮೆಂಟ್ ಮಾಡಿ. ಅಥವಾ ಕೆಲವೊಬ್ರಿಗೆ ಇನ್ನೂ ಡೌಟ್ ಇದ್ದರು ನನಗೆ ಅರ್ಥ ಆಗಲಿಲ್ಲ ಮ್ಯಾಮ್, ಇನ್ನೊಂದ್ಸಲ ಏನಾದರೂ ತೋರಿಸ್ಬೇಕು ಅನ್ನೋದಿದ್ರೆ ಅದಕ್ಕೂ ಸಹ ನನಗೆ ಕಮೆಂಟ್ ಮಾಡಿ. ಮತ್ತು ಇದನ್ನು ಯಾವ ರೀತಿ ಬ್ಲೌಸಿಗೆ ಅಟ್ಯಾಚ್ ಮಾಡಬೇಕು ಅನ್ನೋದನ್ನು ನಾನು ಆಲ್ರೆಡಿ ಹಿಂದಿನ ವೀಡಿಯೋದಲ್ಲಿ ತೋರಿಸಿದ್ದೀನಿ. ಪೈಪಿಂಗನ್ನು ಹಾಕಿ ಯಾವ ರೀತಿ ಬ್ಲೌಸನ್ನು ಸ್ಟಿಚ್ ಮಾಡಬೇಕು, ಇನ್ವಿಸಿಬಲ್ ಆಗಿ ಯಾವ ರೀತಿ ಸ್ಟಿಚ್ ಮಾಡಬೇಕು ಅನ್ನೋದನ್ನು ನಾನು ನಿಮ್ಗೆ ಆಲ್ರೆಡಿ ತೋರಿಸ್ಕೊಟ್ಟಿದ್ದೀನಿ. ಆ ವಿಡಿಯೋವನ್ನು ನೋಡಿ. ಈ ವಿಡಿಯೋದಲ್ಲಿ ನಾನು ನಿಮಗೆ ಪೈಪಿಂಗನ್ನು ಯಾವ ರೀತಿ ರೆಡಿ ಮಾಡ್ಕೋಬೇಕು ಅನ್ನೋದನ್ನು ಮಾತ್ರ ತೋರಿಸ್ಕೊಟ್ಟಿದ್ದೀನಿ. ಓಕೆನಾ? ಜೊತೆಗೆ ವಿಡಿಯೋನ ತುಂಬ ಜನ ನೋಡ್ತಾ ಇದ್ದೀರಾ, ಆದರೆ ಲೈಕು ಕಮೆಂಟ್ ಮಾಡ್ತಾ ಇಲ್ಲ. ಮತ್ತು ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ. ನೀವು ಸಪೋರ್ಟ್ ಮಾಡಿದ್ರೆ ಅಲ್ವಾ ನಾವು ಕೂಡ ನಿಮ್ಗೆ ಹೇಳ್ಕೊಡೋದಕ್ಕಾಗೋದು. ಓಕೆನಾ? ತುಂಬ ಜನ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಜಸ್ಟ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೂ ಕೂಡ ವಿಡಿಯೋ ಮಾಡೋದಕ್ಕೆ ಮೋಟಿವೇಶನ್ ಸಿಗುತ್ತೆ. ಓಕೆನಾ? ಈ ಪೈಪಿಂಗನ್ನು ರೆಡಿ ಮಾಡೋ ಅಂಥ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಗೊತ್ತಲ್ಲ, ಕಮೆಂಟ್ ಮಾಡಿ. Thank you.
Welcome.